ನೋಡಿ, ಬಂದ್ ಬಂದ್ ವಾಹನ ಯಾವುದೂ ಸಹ ನಿಲ್ಲಿಸ್ತೇ ಹೋಯ್ತದೆ ಪಾಪ. ನೋಡಿ, ಗ್ರಾಮದ ಜನತೆ ಏನು ಮಾಡಬೇಕು? ಹಾಂ ನೋಡಿ, ಕೈ ತಡೆದ್ರು ಪಾಪ ನಿಲ್ಲಿಸ್ಲಿಲ್ಲ, ಹೊರ್ಟೋದ್ರು. ಹಾಂ, ಸೊ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಮುಖ್ಯ ರಸ್ತೆಯಲ್ಲಿ ಕೊಪ್ಪೋರೆ, ಇನ್ನು ಇಲ್ಲೊಂದು ಗ್ರಾಮ ಇದೆ ಅನ್ನೋದನ್ನ ದಯವಿಟ್ಟು ಮರಿಬೇಡಿ. ಚಾಲಕರು, ವಿಶೇಷವಾಗಿ ಚಾಲಕರು ದಯವಿಟ್ಟು ಸಹಕರಿಸಿ. ಕುಗ್ರಾಮದ ಜನತೆ ಅಂತ ಏನು ಇವ್ರನ್ನ ದೂಷಿಸಬೇಡಿ, ನಿಂದಿಸಬೇಡಿ. ಸೊ ಇವ್ರನ್ನ ಅಪಮಾನ ಮಾಡಬೇಡಿ ದಯವಿಟ್ಟು. ನಮ್ಮ ಏನು ಕರ್ನಾಟಕ ಸಾರಿಗೆ ವಾಹನಗಳು ಹಿರಿಯ ಅಧಿಕಾರಿಗಳು ಈ ಒಂದು ಕೊಪ್ಪೋರೆ ಏನು ಈ ಕುಗ್ರಾಮದ ಬಸ್ ನಿಲ್ದಾಣದಲ್ಲಿ ದಯವಿಟ್ಟು ವಾಹನಗಳಿಗೆ ನಿಲುಗಡೆಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ಒಂದು ಮನವಿ ಮಾಡ್ತೀನಿ. ಸೊ ನಾನು ಬರಬೇಕಾದ್ರೆ ಈ ಒಂದು ದೃಶ್ಯವನ್ನು ಕಾಣ್ತೀನಿ. ಆದ್ದರಿಂದ ಸೊ ಗ್ರಾಮಸ್ಥರ ಒಂದು ಪರಿಸ್ಥಿತಿಯನ್ನು ಆಲಿಸಿ ಸೊ ಈ ಒಂದು ವಿಡಿಯೋನ ಸೆರೆ ಹಿಡಿತಾ ಇದ್ದೀನಿ. ಎಷ್ಟೊತ್ತಾಯ್ತಮ್ಮ ಬಂದು ನೀವು?
ಬಂದು
ಒಂದು ಬಸ್ಸು ನಿಲ್ಸಲ್ಲ. ಎಷ್ಟೊತ್ತಾಯ್ತು ಬಂದು?
ನಾವು ಅರ್ಧ ಒಂದು ಗಂಟೆ ಟೈಮ್ ಆಯ್ತು.
ಒಂದು ಗಂಟೆ. ಎಲ್ಗೋಗ್ಬೇಕು ಬೆಟ್ಟಕ್ಕ?
ಬೆಟ್ಟಕ್ಕ.
ಹಿಂಗೋದ್ರು ನಿಲ್ಸಲ್ಲ, ಹಿಂಗೋದ್ರು ನಿಲ್ಸಲ್ಲ, ಯಾವ ಕಡೆನೂ ನಿಲ್ಸಲ್ಲ. ಹಾಸಿಗೆ ಆಸ್ಪತ್ರೆ ಅಂದ್ರೂ ನಿಲ್ಸಲ್ಲ. ನೋಡಮ್ಮಿರಿ, ಒಂದು ಮಾಹಿತಿ ಹಾಕ್ತೀನಿ ಇದು. ಹಾಂ, ಅಲ್ಲಿ ಅಲ್ಲಿ ಹೋಗ್ಬಿಟ್ಟು K S R T C ಡಿಪೋದಲ್ಲಿ ಅವ್ರಿಗೊಂದು ಮನವಿ ಕೊಡ್ತೀನಿ. ಹಾಂ, ಹುಷಾರಿಲ್ದೆ ನಾನು ನೋಡಿದ್ದೀನಿ ಸುಮಾರು ಸಲ, ಹುಷಾರಿಲ್ದವರು ನಿಲ್ಸಲ್ಲ, ನುಕ್ಕೊಂಡು ಹೋಗ್ತಾ ಇರ್ತಾರೆ. ನೋಡೋಣ, ಇದು ಅಧಿಕಾರಿಗಳ ಗಮನಕ್ಕೆ ಕಳಿಸ್ಕೊಡ್ತೀನಿ. ಅದೇ ಈಗ ನಿಮ್ ನೋಡ್ದ್ನಲ್ಲ, ಬೈಕ್ ತಡಿತಾ ಇದ್ರಲ್ಲ ಗಾಡಿನ, ಅವ್ರು ನಿಲ್ಸ್ತೇ ಹೋದ್ರಲ್ಲ, ಅದಕ್ಕೆ ವಾಪಸ್ ಬಂದೆ.
ಗಾಡಿ ಅಡ್ಡಾಕಿವಿ ಈಗ ಗೌರ್ಮೆಂಟ್.
ಅದೇ ನೋಡ್ದ್ನಲ್ಲ, ನೋಡ್ದೆ ನೋಡ್ದೆ ನೀವು ಅಡ್ಡಾಕದ್ ನೋಡ್ದೆ. ಹ್ಮ್ ನೋಡಿ ಈ ತರ ಪರಿಸ್ಥಿತಿ ನೋಡ್ಕೊಳ್ರಪ್ಪ. ನಮ್ಮ ನಮ್ಮ ರಾಜ್ಯದ ವ್ಯವಸ್ಥೆಗಳು. ಸೊ ಯಾವ ಹ್ಯಾಂಗಲಲ್ಲಿ ನೋಡಿದ್ರು ಬಡವ್ರಿಗೆ ಪ್ರಾಬ್ಲಮ್ಮು. ಹಾಂ ನೋಡಿ, ಇದೆ ಬಡವರಿಗೆ ಏಟು ಬೀಳೋದು. ಯಾವುದೇ ಒಂದು ಹೊರೆ ಆದ್ರೂ ಅದು ಬಡವರ ಮೇಲೇ ಬಂದು ನಿಂತ್ಕೊಳ್ತದೆ. ಯಾಕೆ ಹೇಳಿ? ಸೊ ಅವ್ರದ್ದು ಸದೃ ಸದೃಢವಾಗಿಲ್ಲ ಅವರು, ಅರ್ಥ ಆಯ್ತಾ? ಬಡವರ ಮೇಲೆ ನಿಂದನೆಗಳು, ಆರೋಪಗಳು, ಆಮೇಲೆ ದೂಷಿಸೋದು, ಅಪಮಾನಗಳು, ಅವಮಾನಗಳು ಎಲ್ಲವೂ ಸಹ ಬಡವರ ಮೇಲೆ ನಿಂತಿರುತ್ತೆ. ಅರ್ಥ ಆಯ್ತಾ? ನೋಡಿ, ಅಮಾಯಕರು ಪಾಪ. ಇವತ್ತು ನಮ್ಮ ಏನು ಏನೇ ಮಹಿಳೆಯರಿಗೆ ಫ್ರೀ ಬಸ್ನ ಒಂದು ವ್ಯವಸ್ಥೆ ಕೊಟ್ಟರು ಸಹ ಈ ತರಹದ ಕುಗ್ರಾಮದ ಜನತೆಗೆ ಒಂದು ಸುಸಜ್ಜಿತವಾದ ಒಂದು ಬಸ್ನ ಸೌಲಭ್ಯ ಇಲ್ಲ ಅಂದಾಗ ಅಲ್ಲಿಗೆ ನೋಡಿ ಆಲೋಚನೆ ಮಾಡಬೇಕು. ಇದನ್ನ ದಯವಿಟ್ಟು ಗಂಭೀರವಾಗಿ ತೆಗೆದುಕೊಳ್ಬೇಕು. ದಯವಿಟ್ಟು ಏನೋ ಪ್ರವಾಸಿಗರು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಈ ವಿಡಿಯೋ ವೀಕ್ಷಣೆ ಮಾಡ್ತಕ್ಕಂಥವ್ರು ಪ್ರತಿಯೊಬ್ಬರು ಶೇರ್ ಮಾಡಿ. ಸೊ ಇವತ್ತು ಮಲೆಮಹದೇಶ್ವರ ಬೆಟ್ಟಕ್ಕೆ ನೋಡಿ ಇವರು ಹೋಗ್ಬೇಕು. ಏನು ಕುಗ್ರಾಮದ ಜನತೆ ತಾವು ವೀಕ್ಷಣೆ ಮಾಡ್ಬೋದು. ಕೊಕ್ಪೊರೆ ಅಂತಕ್ಕಂಥ ಗ್ರಾಮ, ಪಾಪ ಅಲ್ಲಿಂದ ನಡ್ಕೊಂಡ್ ಬಂದಿರ್ತಾರೆ, ಆದರೆ ಇಲ್ಲಿಂದನೂ ಸಹ ನಡ್ಕೊಂಡು ಹೋಗ್ತಾರೆ. ಕೆಲವೊಮ್ಮೆ ಒಂದು ಗಂಟೆ ಆಗಿದೆ ಅವ್ರು ಬಂದು, ಒಂದು ಗಂಟೆ ಆಗಿದ್ರು ಅವ್ರಿಗೆ ಯಾವ ಬಸ್ಸು ಸಹ ನಿಲ್ಸಲ್ಲ. ಇಲ್ಲಿ ಪೇಷೆಂಟ್ಗಳಿರ್ತಾರೆ, ಕೊಳ್ಳೇಗಾಲ, ಅನೂರು ಈ ಭಾಗ ಹೋಗ್ಬೇಕಾದಂತಹ ಪೇಷೆಂಟ್ಗಳಿರ್ತಾರೆ. ಅವ್ರಿಗೂ ಸಹ ದಯೆ ದಾಕ್ಷಿಣ್ಯ ಇಲ್ದಿದ್ದಂಗೆ ಏನೋ ಅವರು ಗಾಡಿನ ನಿಲುಗಡೆ ಮಾ ಅಂದ್ರೆ ಇದು ಚಾಲಕರದ್ದು ತಪ್ಪು ಅಂತಲ್ಲ, ಚಾಲಕರು ಪಾಪ ಅವ್ರ ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ. ಸೊ ಹಿರಿಯ ಅಧಿಕಾರಿಗಳು ದಯವಿಟ್ಟು ಚಾಲಕರಿಗೆ ಒಂದು ಮಾರ್ಗದರ್ಶನ ಮಾಡಿ. ಏನು ಕೊಕ್ಪೊರೆ ಅಂತಕ್ಕಂಥ ಏನು ಹಳ್ಳಿಯ ಜನ, ಕುಗ್ರಾಮದ ಜನತೆಗೆ ವಿಶೇಷವಾದಂತಹ ಅವಕಾಶಗಳನ್ನು ಮಾಡಿಕೊಡಿ. ಹಾಡಿ ಜನ, ಹಾಡಿ ಜನಗಳನ್ನ ಈ ಥರ ಅಪಮಾನ ಮಾಡೋದು ರಸ್ತೆಯಲ್ಲಿ ಸರಿ ಇಲ್ಲ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ವಿಡಿಯೋ ಪ್ರಸಾರ ಮಾಡ್ತಾ ಇದ್ದೀನಿ. ಹಾಡಿ ಜನ, ಕುಗ್ರಾಮದ ಜನತೆ, ಬುಡಕಟ್ಟು ಜನಾಂಗದವರು ದಯವಿಟ್ಟು ಇದನ್ನೆಲ್ಲ ಗಮನಿಸಿ ನೀವು ಈ ಜನರಿಗೆ ವಿಶೇಷವಾದ ಮಾನ್ಯತೆಯನ್ನು ಕೊಡಬೇಕು. ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಬುಡಕಟ್ಟು ಕಾಡಿನಲ್ಲಿ ವಾಸವಿರ್ತಕ್ಕಂಥ ಜನರಿಗೆ ವಿಶೇಷವಾದ ವ್ಯವಸ್ಥೆಗಳನ್ನ ಕೊಡ್ತಾರೆ. ಅದ ಅದರೊಂದಿಗೆ ಸಾರಿಗೆ ಸೌಲಭ್ಯವನ್ನು ಸಹ ಕಲ್ಪಿಸಿಕೊಡ್ಬೇಕು. ನೋಡಿ, ಇವ್ರನ್ನ ಕಾಡಿನ ಜನ ಒಂಥರ ಬುಡಕಟ್ಟು ಜನಾಂಗ, ಇವ್ರಿಗೇನು ಬಿಡೋ ಇವ್ರು ನಿಲ್ಲಿಸ್ತೇವರು ನಡೀತದೆ ಅನ್ನೋ ಒಂದು ಮೆಂಟಾಲಿಟಿ ಇರಬಾರ್ದು. ದಯವಿಟ್ಟು ಇವ್ರಿಗೆ ಸೂಕ್ತ ವ್ಯವಸ್ಥೆಗಳನ್ನು ಮಾಡಿಕೊಡ್ಬೇಕು. ಪ್ರತಿಯೊಂದು ಪ್ರತಿಯೊಂದು ನಮ್ಮ ಮಲೆಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥ ಕರ್ನಾಟಕ ಸಾರಿಗೆ ವಾಹನ ಇಲ್ಲಿ ನಿಲುಗಡೆ ಮಾಡಬೇಕು. ಇಲ್ಲೇನು ಹೆಚ್ಚಿಗೆ ಇರಲ್ಲ, ಪಾಪ ಈ ಥರ ಇರ್ತಾರೆ ಬೆಳಗ್ಗೆನಾಗ, ಇವ್ರನ್ನ ಕರ್ಕೊಂಡು ಹೋಗ್ಬಿಟ್ರೆ ಮುಗೀತು. ಹಾಂ, ಮತ್ತೆ ಇರೋದಿಲ್ಲ, ಒಂದೆರಡು ಗಾಡಿ ಸ್ಟಾಪ್ ಅಷ್ಟೇ. ತದನಂತರ ಸ್ಟಾಪ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ದಯವಿಟ್ಟು ಯಾವ ವಾಹನ ಅಂತಲ್ಲ, ಯಾವುದೇ ವಾಹನ ಬಂದರೂ ಕರ್ನಾಟಕ ಸಾರಿಗೆ ವಾಹನ ಇವ್ರಿಗೆ ನಿಲ್ಲಿಸಿ ಅವ್ರನ್ನ ಬಸ್ನಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಪುಣ್ಯದ ಕಾರ್ಯವನ್ನು ಮಾಡಬೇಕು. ಅದಕ್ಕೆ ಚಾಲಕರಿಗೆ ಮಾರ್ಗದರ್ಶನವನ್ನು ನೀಡಬೇಕು, ಅವಕಾಶ ಮಾಡಿಕೊಡ್ಬೇಕು. ನೀವು ಅಲ್ಲೇ ಸ್ಟಾಪ್ ಮಾಡಿದೆ, ಅದಕ್ಕೇನು ಮಾಡಿದೆ, ಅದೇ ಇದು ನಿನಗೆ ಅಲ್ಲಿ ಸ್ಟಾಪ್ ಇದೆಯಾ ಹಾಗೀಗೆ ಈ ಥರ ಯಾರೂ ಸಹ ಪ್ರಶ್ನೆ ಮಾಡಬಾರ್ದು. ಸೊ ಈ ಆ ನಿಟ್ಟಿನಲ್ಲಿ ದಯವಿಟ್ಟು ಸಂಬಂಧಪಟ್ಟ ಇಲಾಖೆಯವರು, ಅಧಿಕಾರಿಗಳು ಇದ್ರ ಕಡೆ ಗಮನ ಕೊಡಿ. ದಯವಿಟ್ಟು ಇದನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸೊ ಈ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ರೀಚ್ ಆಗಲಿ ಅಂತ ಈ ವಿಡಿಯೋನ ನಮ್ಮ ಮಲೆಮಹದೇಶ್ವರ ಬೆಟ್ಟ ಕುಗ್ರಾಮದ ಜನತೆಗೋಸ್ಕರ ಪ್ರಸಾರ ಮಾಡ್ತಾ ಇದ್ದೀನಿ.